ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ karnataka ದ ತುಂಬೆಲ್ಲ ಆಚರಿಸಲಾಗುತ್ತಿದೆ. ಬೆಳಗಾವಿ ಜಿಲ್ಲಾ RAMDURG ತಾಲೂಕಿನ ಮಾನವ ಸರಪಳಿಯ ಒಂದು ಸುಂದರವಾದಂತಹ ದೃಶ್ಯ ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿ 2500 ಕಿಲೋಮೀಟರ್ನಷ್ಟು ಮಾನವ ಸರಪಳಿಯನ್ನ ನಿರ್ಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಶಾಲಾ ಬಾಲಕ ಬಾಲಕಿಯರೇ ಎದ್ದು ಕಾಣುತ್ತಿದ್ದಾರೆ. ಮಾನವ ಸರಪಳಿ ಕುರಿತು ಶಿಕ್ಷಕರು ಬೋಧನೆಯನ್ನ ಕೂಡ ಮಾಡಿದ್ರು. ಗಣ್ಯರು ಮಾತನಾಡಿ, ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾಗಿದ್ದು karnataka ದ ತುಂಬೆಲ್ಲ ಆಚರಿಸಲಾಗುತ್ತಿದೆ. RAMDURG ತಾಲೂಕಿನಲ್ಲಿ 2500 ಕಿಲೋಮೀಟರ್ನಷ್ಟು ಮಾನವ ಸರಪಳಿಯನ್ನ ನಿರ್ಮಿಸಿದ್ದಾರೆ. ಎಲ್ಲ ಗಣ್ಯರು ಕೂಡ ಪಾಲ್ಗೊಂಡಿದ್ದಾರೆ. ಸಂವಿಧಾನದ ಉಳಿವಿಗಾಗಿ, ಶ್ರೇಷ್ಠತೆಗಾಗಿ ನಾವೆಲ್ಲ ಪಣವನ್ನ ತೊಡೋಣ, ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸುವ ಕೆಲಸವನ್ನ ಮಾಡೋಣ ಎಂದು ಗಣ್ಯಮಾನ್ಯರು ಶಾಲಾ ಮಕ್ಕಳಿಗೆ ಹಾಗೂ ಉಪಸ್ಥಿತ ಎಲ್ಲರಿಗೂ ಕರೆ ನೀಡಿದ್ರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.